ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ ಎಲ್ರು? ಇವತ್ತು ಊರಿಗೆ ಬಂದಿದ್ನೆ. ಊರಲ್ಲಿ ನಮ್ಮ ದೋಸ್ತನ್ ತಮ್ಮಗ ಯಾರೋ ಏನೋ ಅಂದ್ಬಿಟ್ಟಿದ್ದಾರೆ ನೋಡಿ.
ಯಾವ ಹುಡುಗ್ಯಾರ ನನ್ನ ಜೋಡಿ ಮೊದಲು ಮಾತಾಡ್ತಿದ್ದಿಲ್ಲ ನೋಡ, ಅವ್ರೀಗ ಅನ್ಲಕತ್ತಾರ, ಹುಲಿ ಒಂದು ಸೆಲ್ಫಿ ಹೊಡ್ಕೊಳಂ ಬಾರ್ಲ.
ಇನ್ಸ್ಟಾಗ್ರಾಮ್ ನಾಗ ವಿಡಿಯೋ ಮಾಡ್ತಾನ ನಮ್ ದೋಸ್ತ ರಾಮು. ಅವಂಗ ಅವನ್ ಹುಡುಗಿ ಕೈ ಕೊಟ್ಬಿಟ್ಟಾಳ. ಅದ್ರ ಮ್ಯಾಗ ಒಂದ್ ವಿಡಿಯೋ ಮಾಡ್ಯಾನ ನೋಡ್ರಿ, ಹೆಂಗ್ ಮಾಡ್ಯಾನ.
ನಮ್ದು ಕ್ಯಾಸ್ಟ್ ಸೇಮ್ ಇತ್ತು, ನಿಮ್ದು ಕ್ಯಾಸ್ಟ್ ಸೇಮ್ ಇತ್ತು. ಅಂದ್ರೆ ನಾನು ಕುರುಬರ ಹುಡುಗ, ನೀನು ಕುರುಬರ ಹುಡುಗಿ. ನಮ್ಮ ಪ್ರೀತಿ ಹಳ್ಳಿ ಜನಂಗಿತ್ತು. ಆದ್ರೆ ಏನ್ ಮಾಡ್ತೆ, ಆಸ್ತಿ ಅಂತಸ್ತು ಎದುರಾತು. ಅದು ನೀನು ಒಪ್ಕೊಂಡ್ರೆ ಈ ಕೋಟಿಗೊಬ್ಬ ಈ ಹೃದಯ ಅಂತ ಸಿಗೋದು, ಮತ್ತೆ ಸಿಗೋದಿಲ್ಲ. ಈ ರಾಯಣ್ಣನ ಹುಡುಗ ಯೋಚಿಸು.
ಒಪ್ತೆ ಕಣೆ, ಒಪ್ತೆ.
ನಮ್ ದೋಸ್ತ ಸೋಮನಿಗಮ್ಮ ಸಾಂಗ್ ಹಾಡ್ತಾನ ನೋಡ್ರಿ.
ನೋಡತಾಲಲ್ಲ ನಗತಾಲಲ್ಲ ಏ ಕಾವೇರಿ, ಏ ಕಾವೇರಿ, ನಿನ್ನ ಮ್ಯಾಗ ನನ್ನ ದಿಲ್ಲ ಏ ಕಾವೇರಿ, ಏ ಕಾವೇರಿ.
ಜೋಡಿ ಹುಲಿ ಒಂದ್ ಡೈಲಾಗ್ ಹೋಗಿರ್ತೈತಿ ನೋಡ್ರಿ.
ಹುಡುಗ್ಯಾರ ಸಿಕ್ಕ್ರ ಸಾಕ, ಹುಡುಗ್ಯಾನ ಅಪ್ಪಿಗಿಲ್ಲ, ಅಪ್ಪಿಲ್ಲ, ನಾ ಇಲ್ಲ. ಈಗ ಮೊದಲ ಹುಡುಗಿರಲ್ಲ, ಅದ ಕೇಸ್ ಹಾಕಿಕ್ರಿ. ಕೇಸ್ ಅಲ್ಲ, ನಾ ಪೊಲೀಸ್ ಹೋಗ್ತೀವಿ ಎತ್ತಕ್ಕೋರಿ. ಪೊಲೀಸ್ ಹೋದ್ರೆ ನೀವು ಪೊಲೀಸ್ ಹಾಕಣ, ಆದ್ರೆ ನಾವೇ ಪೊಲೀಸ್ ಹಾಕ್ಬೇಕ್ರಿ. ಅದು ನಾವೇ ಜಲ್ಲಿ ಹಾಕ್ತೀವಿ ಹೋಗ್ತೀರಿ. ಹುಡುಗ ನಂಗೆ ಏ.
ಜೀವನದಾಗ ಹುಟ್ಟಿದ ಮೇಲೆ ಏನೇನ್ ಮಾಡ್ಬೇಕು, ಏನೇನ್ ಮಾಡ್ಬಾರ್ದು ಅಂತೇಳಿ ನಮ್ಮ ಅಕ್ಕ ಹೇಳ್ಯಾಳ ನೋಡ್ರಿ.
ಜೀವನದಲ್ಲಿ ಎಲ್ಲ ಮಾಡಿ, ಬೀಡಿ, ಸಿಗರೇಟ್, ಗಾಂಜಾ, ಮಟ್ಕ, ದ್ವೇಷ, ವಂಚನೆ, ಪ್ರೀತಿ, ಪ್ರೇಮ, ಮೋಸ, ಕಳ್ತನ, ಹೊಡ್ದಾಕೋದು, ಬಡ್ದಾಕೋದು ಎಲ್ಲ ಮಾಡಬೇಡಿ. ಯಾಕಂದರೆ ಇರೋದು ಒಂದೇ ಒಂದು ಜೀವನ, ಮತ್ತೆ ಸಿಗಲ್ಲ. ಅದಕ್ಕೆ ಹೇಳ್ತಾ ಇದೀನಿ, ಬಿಂದಾಸಾಗಿ ಬದುಕಿ.
ದೋಸ್ತರ ಅಂದ್ರೆ ಹೆಂಗಿರಬೇಕ, ಗೆಳೆತನ ಅಂದ್ರೆ ಹೆಂಗಿರಬೇಕು ಅಂತೇಳಿ ನಮ್ ದೋಸ್ತ ಹೇಳ್ಯಾನ, ಕೇಳ್ಕೊಂಬರ್ರಿ.
ಯಾರು ಮರೆದ್ರು ನೀನು ಮರೆಯಂಗಿಲ್ಲ ದೋಸ್ತ್, ನಾನು ನಿನ್ನ ಬೆಸ್ಟ್ ಫ್ರೆಂಡ್ ನೀನು ನಮಗೆ. ಯಾರು ದೂರ ಮಾಡಿದ್ರು ನಾನು ದೂರ ಮಾಡೋಂಗಿಲ್ಲ ನಿನಗೆ. ನಮ್ಮ ಫ್ರೆಂಡ್, ನಮ್ಮ ದೋಸ್ತಿ ಯಾರು ದೂರ ಮಾಡೋಕ್ಕಾಗಲ್ಲ.